Kalaburagi ಯ ಆರಾಧ್ಯ ದೈವ ಮಹಾತ್ಮ sharanabasaveshwara ತೊಟ್ಟಿಲು ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನೆರವೇರಿಸಲಾಯಿತು. ಅಪಾರ ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಿ ವೈಭವವನ್ನು ಕಣ್ತುಂಬಿಕೊಂಡರು.
ಆರತಿ ಮಾಡಿ. ಇದೊಂದು ಹಾರ ಶರಣಗೆ ಹಾಕೋದು.
ಶರಣಬಸವೇಶ್ವರ ಸಂಸ್ಥಾನದ ಎಂಟನೇ ಪೀಠಾಧಿಪತಿ ಡಾಕ್ಟರ್ ಶರಣಬಸಪ್ಪ ಅಪ್ಪ, ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘದ ಚೇರ್ಪರ್ಸನ್ ದಾಕ್ಷಾಯಣಿ ಎಸ್ ಅಪ್ಪ ಹಾಗೂ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರ ಸಮ್ಮುಖದಲ್ಲಿ ಸಂಭ್ರಮ ಸಡಗರದಿಂದ ತೊಟ್ಟಿಲು ಕಾರ್ಯಕ್ರಮ ಜರುಗಿತು.
ಹಾಂ ಹಾಂ ಒಂದು ನಿಮಿಷ.
ಆಮೇಲೆ
ಏ ಹಂಗೆ ಬರ್ಬೇಡ್ರಿ ಹಿಂದೆ ಹಿಂದೆ.
ಕೋಟಿ
ಸ್ವಲ್ಪ ಹಿಂದೆ ಸರ್ ಸರ್ ಆರಾಮ್ಸೆ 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 ಕೊಟ್ರೆ
ದಾಕ್ಷಾಯಣಿ ಅವ್ವಾಜಿಯವರ ಸಾನ್ನಿಧ್ಯದಲ್ಲಿ ಭಕ್ತ ಸಮೂಹ ಜಯಘೋಷಗಳ ಮಧ್ಯೆ ಶರಣೆಯರು ಜೋಗುಳ ಪದ ಹಾಡುವ ಮೂಲಕ ಭಕ್ತರು ತೊಟ್ಟಿಲು ಕಾರ್ಯಕ್ರಮವನ್ನು ನೆರವೇರಿಸಿದರು.
ನೋಡಿ ಸೂರ್ಯ ಚಂದ್ರಗ ಬೇಡಿ, ನೀರಾಗ ನಳ ನೋಡಿ ಸೂರ್ಯ ಚಂದ್ರಗ ಬೇಡಿ, ಅದರಂತ ಬೇಡಿ ಬೋರಾಡಿ ಹೇಳುತ್ತಾನ ಜೋ ಜೋ. ಅದರಂತ ಬೇಡಿ ಬೋರಾಡಿ ಹೇಳುತ್ತಾನ ಜೋ ಜೋ. ಅದರಂತೆ ಬೇಡಿ ಬೋರಾಡಿ ಹೇಳುತ್ತಾನ ಜೋ ಜೋ. ಅದರಂತೆ ಬೇಡಿ ಬೋರಾಡಿ ಹೇಳುತ್ತಾನೆ ಜೋ ಜೋ. ಬಂಗಾರದ ಸಿಂಪ್ಯಾಗ ಶೃಂಗಾರ ಕಾಡಿಗೆ ಮಾಡಿ, ಬಂಗಾರದ ಸಿಂಪ್ಯಾಗ ಶೃಂಗಾರ ಕಾಡಿಗೆ ಮಾಡಿ, ತಿಳಿ ತಿಳಿ ಹತ್ತಿರ ಕಡಿ ಕಾಡಿ ಹೇಳುತ್ತಾರ ಜೋ ಜೋ. ತಿಳ ತಿಳಿ ಹತ್ತಿರ ಕಡಿ ಕಾಡಿ ಹೇಳುತ್ತಾರ ಜೋ ಜೋ. ತಿಳಿ ತಿಳಿ ಹತ್ತಿರ ಕಡಿ ಕಾಡಿ ಹೇಳುತ್ತಾರ ಜೋ ಜೋ. ತಿಳಿ ತಿಳಿ ಹತ್ತಿರ ಕಡಿ ಕಾಡಿ ಹೇಳುತ್ತಾರ ಜೋ.
ಬಂಗಾರದ ಬಟಲಾಗ ಕುಸಕಸಿ ಕೊಬ್ಬರಿ, ಬಂಗಾರ ಬಟಲಾಗ ಸಗಸಸಿ ಕೊಬ್ಬರಿ, ತುಸು ಮಾಡಿ ತಿನಸಿದರ ಕುಸು ಕುಸು ಅಳತಾನ ಜೋ ಜೋ, ತುಸು ಮಾಡಿ ತಿನಸಿದರ ಕುಸು ಕುಸು ಅಳತಾರ ಜೋ ಜೋ, ತುಸು ಮಾಡಿ ತಿನಸಿದರ ಕುಸು ಕುಸು ಅಳತಾರ ಜೋ ಜೋ, ತುಸು ಮಾಡಿ ಉಣಿಸಿದರ ಕುಸು ಕುಸು ಅಳತಾನ ಜೋ ಜೋ. ಆರಾರ ಗೆರೆಗ ಐದು ಬಂದೆವು ನಾವು, ಆರಾರ ಗೆರೆ ಐದು ಬಂದೆವು ನಾ, ನೆರದ ಮುತ್ತೈದೆಯರು ಕರೆದು ಬಂದೆವು ನಾವು ಜೋ ಜೋ, ನೆರದ ಮುತ್ತೈದೆಯರ ಕರೆದು ಬಂದೆವು ನಾವು ಜೋ ಜೋ, ನೆರದ ಮುತ್ತೈದೆಯರು ಕರೆದು ಬಂದೆವು ನಾವು ಜೋ ಜೋ, ನೆರದ ಮುತ್ತೈದೆಯರು ಕರೆದು ಬಂದೆವು ನಾವು ಜೋ ಜೋ. ಕರೆದ ಬಂದೆವು ನಾವು ಮೆರೆದು ಬಂದಿತ ಮಂದಿ, ಕರೆದು ಬಂದೆವು ನಾವು ಮೆರೆದ ಬಂದಿತ ಮಂದಿ, ನಾರಿಯ ತೊಟ್ಟಲಗ ಸುಳುದಾಡ ದೇವಕಿ ಜೋ ಜೋ, ನಾರಿಯ ತೊಟ್ಟಲಗ ಸುಳುದಾಡ ದೇವಕಿ ಜೋ ಜೋ, ನಾರಿಯ ತೊಟ್ಟಲಗ ಸುಳುದಾಡ ದೇವಕಿ ಜೋ ಜೋ, ನಾರಿಯ ತೊಟ್ಟಲಗ ಸುಳುದಾಡ ದೇವಕಿ ಜೋ.
ನಮೋ ನಮಃ. ಭವೇ ಭವೇ ನಾತಿ ಭವೇ ಭವಸ್ಭವಂ ಭವದ್ಭವಾಯ ನಮಃ. ಓಂ ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ, ಶ್ರೇಷ್ಠಾಯ ನಮೋ, ರುದ್ರಾಯ ನಮಃ, ಕಾಲಾಯ ನಮಃ, ಕಲವಿಕರಣಾಯ ನಮೋ, ಬಲಾಯ ನಮೋ, ಬಲವಿಕರಣಾಯ ನಮೋ, ಬಲಪ್ರಮಥನಾಯ ನಮಃ, ಸರ್ವಭೂತದಮನಾಯ ನಮೋ, ಬಲರಮಣಾಯ ನಮಃ. ಓಂ ಅಘೋರೇಭ್ಯೋ ಘೋರೇಭ್ಯೋ ಘೋರ ಘೋರತರೇಭ್ಯಃ ಸರ್ವೇಭ್ಯೋ ಸರ್ವ ಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಓಂ ಈಶಾನ ಸರ್ವವಿದ್ಯಾನಾಂ ಈಶ್ವರಃ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣಾಧಿಪತಿ ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವೋ. ಇತಿ ಪಂಚ ಪರಬ್ರಹ್ಮ ಮಂತ್ರೇಣ
ಶ್ರೀ ಶರಣಬಸವೇಶ್ವರ ಮಹಾರಾಜ
ಪೂಜ್ಯ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಮಹಾರಾಜ ಕಿ ಜೈ.
ಮರುಳಾರಾಧ್ಯ ಮರುಳಾರಾಧ್ಯ ಕುರ್ರ, ಸಿದ್ಧಲಿಂಗ ಸಿದ್ಧಲಿಂಗ ಕುರ್ರ, ಬಸವೇಶ ಬಸವೇಶ ಕುರ್ರ, ರೇವಣ ಸಿದ್ಧ ರೇವಣ ಸಿದ್ಧ ಕುರ್ರ, ಶರಣ ಬಸವೇಶ ಶರಣ ಬಸವೇಶ ಕುರ್ರ.
ಮಹಾದಾಸೋಹಿ ಶರಣಬಸವೇಶ್ವರ ಮಹಾರಾಜ ಕಿ ಜೈ.
ಕಿ ಜೈ.
ಕೀರ್ತಿಯು ತಂದ ಶಿವಮತ ಕೀರ್ತಿಯು ತಂದ ಪರಮತ ಕೀರ್ತಿಯು ತಂದ ಶಿವಮತ ಕೀರ್ತಿಯು ತಂದ ಪರಮತ ಕೀರ್ತಿಯು ತಂದ ಕೋಟಿಗೊಬ್ಬ ಶರಣ ಕೋಟಿಗೊಬ್ಬ ಶರಣ ಪರಶಿವನ ಹರಣ Kalaburagi ಯ ಶ್ರೀ ಶರಣ ಬಸವನ ಮಾಡೋ ನೀ ಸ್ಮರಣ, ಮಾಡೋ ನೀ ಸ್ಮರಣ. ಅಹಂಭಾವವಾನಿಗೆ ದಾಸೋಭಾವೇ ತಾನಾಗೆ, ಅಹಂಭಾವವಾನಿಗೆ ದಾಸೋಭಾವೇ ತಾನಾಗೆ, ಇಹ ಪರಗಳನ್ನು ಎಲ್ಲರೂ ಬಂದ ಪರಮ ಶಿವಯೋಗಿ, ಇಹ ಪರಗಳನ್ನು ಎಲ್ಲರೂ ಬಂದ ಪರಮ ಶಿವಯೋಗಿ, ಪರಮ ಶಿವಯೋಗಿ ಶರಣ ಪರಮ ಶಿವಯೋಗಿ, ಪರಮ ಶಿವಯೋಗಿ ಶರಣ ಪರಮ ಶಿವಯೋಗಿ, ಕೋಟಿಗೊಬ್ಬ ಶರಣ ಕೋಟಿಗೊಬ್ಬ ಶರಣ ಪರಶಿವನ ಹರಣ. Kalaburagi ಯ ಶ್ರೀ ಶರಣ ಬಸವನ ಮಾಡೋ ನೀ ಸ್ಮರಣ.
ಉತ್ಸವದಲ್ಲಿ ಬೆಳಂಗುಂಪಿಯ ಅಭಿನವ ಪರ್ವತೇಶ್ವರ ಸ್ವಾಮೀಜಿ, ಶಾಸಕ ಅಲ್ಲಮ ಪ್ರಭು ಪಾಟೀಲ್, ಕೋಮಲ ಮಹಾಜನ್ ಸೇರಿದಂತೆ ಅಪಾರ ಭಕ್ತರು ಭಾಗವಹಿಸಿದರು.